ಏನು ಮಾಡತ್ತ ನೋಡೋಣಂತ. ಕಳ್ಳಿ
ಪಪ್ಪ ನಂಗೆ ಪಿಜ್ಜಾ ಬೇಕು.
ಅಂಥವೆಲ್ಲ ಇಲ್ಲ, only high protein diet, okay.
ನಿಮ್ಮ ಪಪ್ಪ ಏನ್ರಿ ಇವರು? ಏನ್ರಿ ನಿಮ್ಮ ಪಪ್ಪ ರೀ ಇವರು? ಅವ್ರ ಮೇಲೆ ಹತ್ತೀರಿ ನೀವು?
ಗಜ್ನ ಯಾಕನ್ನತ್ತನಂದ್ರೆ ಏನು ಸಣ್ಣದೈತ್ಲ, ಏನು ನೆನ್ಪುಳೋದಿಲ್ಲ. ಮಮ್ಮಿ ಜೊತೆ ಟ್ವಿನ್ನಿಂಗ್ ಆಗಿರಿ, ಸೇಮ್ ಸೇಮ್ ಡ್ರೆಸ್ ಹಾಕೊಂಡಿರಿ ಇಬ್ರು. ನಾವು ತಿಂದು ಬಂದಿಲ್ಲ ಪಾನಿಪುರಿ ಅಂತ ಅನ್ನಂಗಿಲ್ಲ.
ಅದಕ್ಕೆ ನಾವು ಮಮ್ಮ ಉಂಡು ಕುಂತೇವೆ.
ಐಶ್ವರ್ಯ ಭಾಳ ದಿವಸ ಆದ್ಮೇಲೆ ಅವ್ರ ಮಮ್ಮಿ ಏನು ಕೊಟ್ಟಿಲ್ಲ ಅಂತ ಆಕಿಗೆ. ನೋಡ್ರಿ, ಆಕೆ ಫೇವ್ರೇಟ್ ಎಗ್ ಬಿರಿಯಾನಿ ಆರು ತಿಂಗಳಾದ್ಮೇಲೆ ತಿನ್ನತ್ತ. Welcome back to channel ಮುದ್ದು ವೀಕ್ಷಕರೇ. ಚಾನಲ್ ಹೊಸದಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು ಹತ್ತು ವಿಡಿಯೋ ನೋಡಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಫೈನಲಿ ಶಾರ್ಪ್ ಎಂಟು ಗಂಟೆಗೆ ಡೈಲಿ ವ್ಲಾಗ್ಸ್ ಬರ್ತಾ ಇದ್ದಾವು. ನಿನ್ನೆ ಒಂದು ಸ್ವಲ್ಪ ಲೇಟ್ ಆಯಿತು, ಬಟ್ ನೀವು ಎಂಜಾಯ್ ಮಾಡತ್ತೀರಿ ಅನ್ಕೋತೀನಿ. ಎಂಜಾಯ್ ಮಾಡಿದ್ರಿ ಪಡ ಬಡ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸ್ನೇಹಿತರೆ ನೋಡ್ರಿ, ಇವತ್ತು ಮಮ್ಮಿ ಯಾಕೋ ಹಿಂಗೆ ಹಾಕೊಟ್ಬಿಟ್ಟಾರೆ. ಯಾಕೆ ಹೇಳಿದ್ರಿ ಅಂತಂದ್ರೆ ತಪ್ಪಾಕತ್ತೆ. This is for our ಲುಲ್ಲಮ್ಮ. ನಮ್ಮ ಲಿಲ್ಲಿಗೆ ಹಿಂಗೆ ಬೇಕು, ಬಾಯ್ಲ್ಡ್ ಎಗ್ ರೈಸ್, ಒಂದು ಸ್ವಲ್ಪ ಹಾಲು. ಇದು ನೋಡ್ರಿ ನಮ್ಮ ಮನುಷ್ಯರ್ಗಿಲ್ಲ ಇದು. ಏನು ಮಾಡತ್ತ ನೋಡೋಣಂತ. ಕಳ್ಳಿ ಎದ್ದು ನೋಡ್ಕೊಂತ ಕುಂತೀರಿ ನಮ್ಮನ್ನ ಕಳ್ಳವ್ವ. ಪಪ್ಪ ಅಂಕ್ಲೆ ಮಾಡ್ತಾ, ಪಪ್ಪ ಅಂಕ್ಲೆ ಮಾಡ್ತಾ.
ಇಲ್ಲ ಅಪ್ಪ ಮುಂಜಾನೆ ದಿಂದಿತ್ತಲ್ಲ ವಿಡಿಯೋ, ಅದನ್ನ ಹಾಕಿ ಇದ್ರ ಹಾಡು ಹಾಕಿ ಹಾಕ್ಬೇಕಂತ ಮಾಡಿದ್ನಿ.
ಹ್ಞೂ
ನಾನು ನೋಡಿದ ಮೊದಲ.
ನನ್ನ ಕಾರ್ ತಗೊಂಡ
ಮತ್ ಮತ್ ಮತ್
ಇಬ್ರು ಏನು ಮಾಡತ್ತೀರಿ? ನನ್ನ ಕಾರ್ ತಗೊಂಡ ಸೊಕಾಶ್ ಸೊಕಾಶ್ ಸೊಕಾಶ್. ಆಕ್ಸಿಡೆಂಟ್ ಆತು ನನ್ನ ಕಾರಲ್ಲಿ. ನೀ ಆ ಕಡೆ ಕಳಿಸ್ತೀನಿ, ಆ ಕಡೆ ಕಳಿಸ್ತೀನಿ.
ಓ ಕಾರ್ ಬಂದ್ ಕಾರ್ ಬಂದ್ ಕಾರ್ ಬಂದ್ ಹತ್ತು ನಾವು ಕಾರ್ನಾಗ ಕಾರ್ನಾಗ ಹತ್ತಿದ್ವಿ. ಈಗ ಪಪ್ಪನ ಹತ್ರ ಹೋಗೋಣ ನಾವು ಈಗ. ಬಾ ಪಪ್ಪ ಬಂದ್ರು, ಪಪ್ಪ ಬಂದ್ರು. ಪಪ್ಪ ನಂಗೆ ಪಿಜ್ಜಾ ಬೇಕು.
ಅಂಥವೆಲ್ಲ ಇಲ್ಲ, only high protein diet, okay. ಇದೇನು ಹಸಿರು ಇಲ್ಲ?
ಅದನ್ನ ಕೇಳೋಣ, ಕೇಳ್ಬೇಕು ಈಗ ಡಾಕ್ಟ್ರಿಗೆ.
ಹ್ಞೂ ನರ ಕಣ್ಣ ಕಾಣತ್ತೆ ಸರ್ ಅದು.
ಹಸಿರು ನರ ಇರ್ತೈತಿ, ಅದ ಎದಕ್ಕೆ ಅಂತ ಕೇಳ್ಬೇಕು. ನಾನು ಪ್ರತಿ ಸಲ ಬಂದಾಗ ಕೇಳಿಲ್ಲ ಡಾಕ್ಟ್ರಿಗೆ, ಮರಿತಿದ್ದೆ. ಈ ಸಲ ಹೆಂಗೋ ಬೆಳಗಾವ್ನಾಗ ಅದನ್ನ ಎಲ್ಲ ಕೇಳ್ಕೊತೀನಿ.
ಅವ್ರು ಇದನ್ನ ಅಂತಾರೆ, ಇನ್ನೂ ಡೆವಲಪ್ ಆಗತ್ತೆ,
ಈಗ ಏಳು ಗಂಟೆಗೆ ಹೋಗೋಣ, ಪ್ಲೀಸ್ ತಪ್ಪಿಸ್ಬೇಡ್ರಿ.
ಡೆವಲಪ್ ಆಗತ್ತೆ ರೀ. ಹ್ಞೂ ಇಷ್ಟು ದಿನ ಟೆಸ್ಟ್ ಆಗತ್ತಿರೇನ?
ಯಾರು ಇವ್ರು ಜೇನು? ಯಾರು ಇವ್ರು? ಪಪ್ಪ ಏನ್ರಿ? ನಿಮ್ಮ ಪಪ್ಪ ಏನ್ರಿ ಇವರು? ಏನ್ರಿ ನಿಮ್ಮ ಪಪ್ಪ ರೀ ಇವರು? ಹೆಂಗ್ ಮ್ಯಾಲಿಂದ ಕೆಳಗೆ ಹಿಂಗ್ ನೋಡತ್ತ ನೋಡಕ್ಕೆ. ನಿಮ್ಮ ಪಪ್ಪ ರೀ ಅವರು? ಹೌದ್ರಿ
ನಗ್ತಾ ನೋಡ, ನಗ್ತಾ ನೋಡ.
ಹೌದ್ರಿ.
ಹೌದ್ರಿ, ನಿಮ್ ಪಪ್ಪ ರೀ ಅವರು?
ಹ್ಮ್ ಹೌದ್ರಿ.
ಹ್ಮ್.
A few moments later.
ಯಾರ ಮೇಲೆ ಹತ್ತೀರಿ ನೀವು?
ಸರಿ.
ಯಾರ ಮೇಲೆ ಹತ್ತೀರಿ jenu? ಪಪ್ಪನ್ ಮೇಲೆ? ಪಪ್ಪನ್ ಮೇಲೆ ಹತ್ತೀರಿ? ಮಜಾ ಬರಾತದ.
ರೀ ನಮ್ಮ ಗಜನು ಕುಂತತೆ. ಗಜನು ಯಾಕನ್ನತ್ತೇನಂದ್ರೆ ಏನು ಸಣ್ಣದೈತಲ್ಲ, ಏನು ನೆನ್ಪುಳೋದಿಲ್ಲ. ದೊಡ್ಡದಾದ್ಮೇಲೆ ಈ ವಿಡಿಯೋ ನೋಡಪ್ಪು ನೀನು ಎಲ್ಲ ಗೊತ್ತಾಗತ್ತೆ, ನಗಾಗತ್ತೆ, ನಾಚಾಗತ್ತೆ.
ಹೌದು.
ಹುಲ್ಲಿ ನೀನು. ಚರ್ಸ್ ಗಂಟೆ ಆಗೈತಿ ಏಳು.
ಲಿಲಿಪುಟ್, jenu ಪ್ರೊಟೆಕ್ಟ್ ಮಾಡ್ಬೇಕು ನೀನು, ಪ್ರೊಟೆಕ್ಟ್.
ಯಾರವ್ರು? ಆಲ್ ರೈಟ್ ಸ್ನೇಹಿತರೆ, so welcome to the new office. ಇದು ನಿಮ್ಗೆ ತೋರಿಸಿಲ್ಲ, ನಾನು ತೋರಿಸ್ತೇನೆ ಪ್ರಾಪರ್. ಇದು ಹಳೆ ಚೇರೆ ಐತಿ, ಸೂಟ್ ಆಗೋದಲ್ಲ ಚೇರ್ ಏನಾಗತ್ತ ಏನೋ ಒಂದು ಸ್ವಲ್ಪ ಹೊಸ ಆಫೀಸ್ನ ಹಳೆ ಚೇರ್ ಅಂತ ಫೀಲ್ ಆಗತ್ತ ಅದು. ಸೊ ಸ್ನೇಹಿತರೆ, ಇನ್ನೂ ಚೇರ್ಸ್ ಬರಬೇಕು, ಇನ್ನೂ ಒಂದು ಹತ್ತು ಪರ್ಸೆಂಟ್ ಫಿನಿಶಿಂಗ್ ಐತೆ. ಎಲ್ಲ ಆದ್ಮೇಲೆ ನಿಮ್ಗೆ ತೋರಿಸ್ತೇನೆ. ಓಹೋ, ಖದರ್ದಾರ್ ಮಜೇದಾರ್. ನೋಡಿಕೊಂಡು ಆಫೀಸ್ನಾಗ ಬಂದ್ಬಿಟ್ರಿ, ಮಮ್ಮಿ ಜೊತೆ ಟ್ವಿನ್ನಿಂಗ್ ಆಗಿರಿ, ಸೇಮ್ ಸೇಮ್ ಡ್ರೆಸ್ ಹಾಕೊಂಡಿರಿ ಇಬ್ರು, ಹೌದಲ್ಲ? ಅದಂಗ
ಹಂಗೆ ಮಾಡ್ಸೇನ ಅದನ್ನು ಟ್ವಿನಿಂಗ್ ಡ್ರೆಸ್.
ಏನಾ ಡೊಮೋ
ಹ್ಮ್.
A few inches later.
Hospital ಕರ್ಕೊಂಡು ಬಂದೇವೆ, ಹಾಸ್ಪಿಟಲ್ಲಿಗೆ ಬಂದೇವೆ. ಸೊ ನಿನ್ನ ವ್ಲಾಗ್ಸ್ನಾಗ ಇವನ್ನ ಬರೀ ಬರೇ ನೋಡ್ತೀರಿ. ನೀ ಎಲ್ಲ ಅದನ್ನ ಹೊಳಸ್ ತಗೋತೀರಿ, ರೆಡ್ ಕಾರ್ ತಗೊಂಡು ಬಂದಿರಿ. ಅದು ಹಣಿ ಕಡೆ ಒಂದು ಹಿಂಗೆ ಗ್ರೀನ್ ಆಗೈತೆ ನೋಡ್ರಿ, ಅದು ಏನು ನರ ಕಂಡಂಗೆ ಕಾಣತೈತಿ. ಯಾಕ್ರಿ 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 ನಮ್ಮನ್ ಬಿಟ್ಟು ಅಲ್ಲಿ ಕೂತಿರಿ ಬೇಟ ನೀವು. ಡಾಕ್ಟರ್ ಜೊತೆ ಡಿಸ್ಕಷನ್ ನಡೆದೈತ್ರಿ, ಪಾಂಡ್ಸ್ ಹಚ್ಬೇಕು, ಅದನ್ನ ಹಚ್ಬೇಕು, ಇದನ್ನ ಹಚ್ಬೇಕು, ಹಚ್ಬಾರ್ದು ಅನ್ಕೋತ.
Wet kind of thing. So that is a time when ಮತ್ತೆ ಇದಾಗುತ್ತೆ. Forty one centimeters.
ದವಾಖಾನಿ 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 ಬರಲೇಬೇಕು ಕಿಡ್ಸ್ ಅಂದಮೇಲೆ ಯಾಂತರ ಮಾಡಕ್ಕೆ ಬರದನೇ ಇಲ್ಲ.
ಬಟ್ ನನಗೆ ಭಾಳ ಖುಷಿ ಆತ because ಆಕಿದ ವೇಟ್ ನೋಡಿ.
Good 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 are ಗುಡೆಸ್ಟ್.
A few moments later.
ಯಾರು ಬಂದ್ರು?
ತ್ರಾಸ ಮಾಡ್ಕೋತಾರಲ್ಲ.
ಏನು ಬಂದ್ರು?
ಹಾ.
ಪಾಪ
ಜೇನು ಬಂದ್ರು
ಅಲ್ಲಿ ಹೋಗಿದ್ದವ ಖುಷಿ ನೀನು ಹಾಸ್ಪಿಟಲ್ಗೆ ಹೋಗಿದ್ರಿ, ನಗ್ತೀರಿ ನೀವು.
ನಾಚ್ಕೋತೀರಿ.
ನಾವೆಲ್ಲ ಮಮ್ಮ ಉಂಡ್ವಿ, ಅಜ್ಜ ಅಮ್ಮ ಇಬ್ರು ಮಮ್ಮ ಉಂಡು ಕುಂತೀವಿ.
ನಾವು ನಾವು ತಿಂದು ಬಂದಿಲ್ಲ ಪಾನಿಪುರಿ ಅಂತ ಅನ್ನಂಗಿಲ್ಲ.
ಅದಕ್ಕೆ ನಾವು ಮಮ್ಮ ಉಂಡು ಕುಂತೇವೆ.
ಇಲ್ಲ ಇಲ್ಲ ಬೇಡ, ಜೋಕ್ ಮಾಡತ್ನಿ. ಇಲ್ಲಿ ಸುಸ್ಸು ಮಾಡಕ್ ಬಂದ್ ನಡಿ ನಡಿ, ಅಲ್ಲಿ ಗಾರ್ಡನ್ ನಡಿ, ಚಲೋ.
ಮಮ್ಮ
ಕ್ಯಾಮ್ರಾ
ಮಮ್ಮ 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 ಮಮ್ಮ
ಹಾಕಿರಿ ಹಾಕಿರಿ ಹಾಕಿ ಹಾಕಿ
ಮಮ್ಮಿ.
ಎಟ್ ಎಟ್ಟಿದೆ?
ಸಿಕ್ಸ್ಟಿ ಪೀಸಸ್ ಅದಾವ ಅದ್ರ ತ್ರೀ ಹಂಡ್ರೆಡ್ ರುಪೀಸ್ ಅನ್ನು ಎಷ್ಟು ಕೊಟ್ಟಿರಿ?
ಹಾಂ,
ಹ್ಞೂ
ಐದುನೂರು ರೂಪಾಯಿನೋ ಆಯ್ತದ ಕಡಿ, ಐದುನೂರ ಆರುನೂರು ಲಘು ಹಿಡಿ ವಜ್ಜೆ ಐತೆ. ಬರ್ರಿ, ಬೇರೆ ಏನದ ನೋಡೋಣ ಅಂತಾರ. ಸಮಯ ಹಿಂಗಂತ ಅನ್ಬಾಕ್ಸಿಂಗ್ ಮಾಡತ್ತೀನಿ ಇಂಥ, ಯಾಕಂತ ತಿನ್ನೋದು ಬಿಟ್ಬಿಟ್ಟೆಲ್ಲ. ಬಿಂಗೋ ನ್ಯಾಚೋಸ್ ಅಂತ, ಆಮೇಲೆ ಇಂಡಿಯನ್ ಫ್ಲ್ಯಾಗ್ ಇದು ಕಾರ್ನ ಹಾಕಕ್ಕೆ ತರ್ಸೀನಿ. ಆಮೇಲೆ ಮತ್ತೊಂದು ನ್ಯಾಚೋ, ಆಮೇಲೆ ಬಾಕರ್ ವಡಿ, ಆಮೇಲೆ ಮತ್ತೊಂದು ಬಾಕರ್ ವಡಿ, ಆಮೇಲೆ ಮತ್ತೊಂದು ಬಾಕರ್ ವಡಿ, ಆಮೇಲೆ ಮತ್ತೊಂದು ಬಾಕರ್ ವಡಿ ಅಲ್ಲ ಚಿಪ್ಸ್. ಇವೆಲ್ಲ ತಿನ್ನೋದು ಬಿಟ್ಟೆ ನೋಡ್ರಿ ನಾನು, ಲಿಟ್ರಲಿ ಹೇಳತ್ತೀನಿ. ಐಶ್ವರ್ಯ ಭಾಳ ದಿವಸ ಆದಮೇಲೆ ಅವ್ರ ಮಮ್ಮಿ ಏನು ಕೊಟ್ಟಿಲ್ಲ ಅಂತಕಿಗೆ, ಹಿಂಗಾಗಿ ತರ್ಸೇನೆ. ಇದು ನಮ್ಮ ಜೇನಮ್ಗಿದು. ಆಮೇಲೆ ನಿಂಬು ಸೋಡಾ ಕುಡಿಯೋಕೆ ಭಾಳ ಆಗ್ತದೆ. ಆ್ಯಂಡ್ ಬಿಸ್ಕಿಟ್ ಈಶ್ವರ್ ನಮ್ಮ ಅಪ್ಪರಿಗೆ ಬಿಸ್ಕಿಟ್ ಈಶ್ವರ್ ಆ್ಯಂಡ್ ಸಮೋಸ ಈಶ್ವರ್. ಇದು ಭಾರತ ಸರ್ಕಾರ ಐಶ್ವರ್ಯ, ಭಾರತ ಸರ್ಕಾರ, ಭಾರತ್ ನಂಬರ್ ಪ್ಲೇಟಿಗೆ ಭಾರತ ಸರ್ಕಾರ ಬೋರ್ಡ್ ಹಾಕ್ಬಿಡ್ರಿ ಸಫಾರಿಗೆ
ಎಲ್ಲಿ ತರಿಸಿದೆ?
ಗೌರ್ಮೆಂಟಿಂದ. ಯಾವ್ದು ಗೆಸ್ ಮಾಡ್ರಿ, ಗೆಸ್ ಮಾಡ್ರಿ, ನಿಮ್ಗೆ ಹೆಂಗೆ ಗೊತ್ತಾತ?
ಎಸ್ ನಮಸ್ಕಾರ. ಭಾರಿ ಐತೆ ನೋಡಿ.
ವಾಹ್, ತಗೋಬೇಡ ಚಸ್ಕಾ ಮಸ್ಕಾ.
ಬಿಡು ಬಿಡು.
ನೋಡ್ರಿ, ಓಕೆ, ಫೇವ್ರೇಟ್ ಎಗ್ ಬಿರಿಯಾನಿ ಆರು ತಿಂಗಳಾದ್ಮೇಲೆ ತಿನ್ನತ್ತ ಹೆಂಗೆ ಅನ್ಸಾದತ್ತೆ
ಮಸ್ತ್ ಹೆವೆನ್.
ಕರೆನ?
ಹ್ಞೂ
ಬರೀ ಒಂದೇ ಸಲ ಅಷ್ಟೆ, ಮತ್ತೆ ನೆಕ್ಸ್ಟ್ ಟೈಮ್ ತರ್ಸಿಕ್ಲೆ ಮಾಡ್ತೀನಿ.
ಆಲ್ ರೈಟ್ ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ನಮ್ಮ ವ್ಲಾಗ್. ಬರೀ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡ್ ನೋಡೋಣ ಅಂತ. ನಮ್ಮ ಬಿಸ್ಮಿಲ್ಲಾ ಅವ್ರಂತಾರ, ಅಣ್ಣ ನಮ್ಮ uttarakarnataka ಭಾಷೆ ನೀವು ಬ್ಲಾಗ್ ಜೀವಂತ ಇಟ್ಟಿರಿ, ಕೇಳಕ್ಕೆ ಭಾಳ ಖುಷಿ ಆಗತ್ತೆ ರೀ ಅಂತ. Thank you so much. And ನಮ್ಮ ಸುರೇಶ್ ಅವ್ರಂತಾರ, ಆಕಾಶ್ ಸೂಪರ್, ನಿಮ್ಮ ಪಾಪು ಜೇನು ಅಂತ. Thank you so much. All right ಸ್ನೇಹಿತರೆ, ನಿಮ್ಮ ಕಮೆಂಟ್ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಬರ್ಬೋದು. ನಾಳೆ ಎಂಟು ಗಂಟೆಗೆ ಸಿಗೋಣಂತ. ಬರ್ರಿ ಇನ್ನೊಂದೆರಡು ಲಕ್ಕಿ ಕಮೆಂಟ್ ನೋಡೋಣಂತ. ನಮ್ಮ ಶರದ ಶ್ರದ್ಧಾ ಆ್ಯಂಡ್ ಶರದಾ ಅವ್ರಂತಾರ, ಜೇನು ಸೇಮ್ ಅಜ್ಜ ಥರನೇ ಕಾಣ್ತಾಳೆ, ಸೋ ಕ್ಯೂಟ್ ಬಂಗಾರಿ ಅಂತ. ಆ್ಯಂಡ್ ಪ್ರಿಯಾ ಅವರು ಸೇಮ್ ಗ್ರ್ಯಾಂಡ್ಪಾ. ಎಷ್ಟು ಜನ ಎಲ್ಲರೂ ಗ್ರ್ಯಾಂಡ್ಪಾ ಗ್ರ್ಯಾಂಡ್ಪಾ ಅಂತ ಹೌದೇನ್ರಿ? ಮತ್ತೆ ನೋಡೋಣ, ಕಮೆಂಟ್ಸ್ನಾಗ ಹೇಳ್ರಿ. ನಾಳೆ ಮತ್ತೊಂದು ಮಗ್ದೊಂದು ಸೂಪರ್ ಸೂಪ್ರೀಮ್ ಎಪಿಸೋಡ್ ಶಾರ್ಪ್ ಎಂಟು ಗಂಟೆಗೆ ಸಿಗೋಣ. Until then have a good day, love you all, bye, take care. ಸರ್ವೇ ಜನ ಸುಖಿನೋ ಭವಂತು, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬಾಯ್.